ಅದು ಪೂಜಾರಿ ಇಷ್ಟ ಮಾಡ್ತಾನೆ.
ಪೂಜಾರಿ ಇಷ್ಟ, ನಿಮ್ ಇಷ್ಟ ಅಲ್ಲ ಅದು.
ಇಲ್ಲ.
ಪೂಜಾರಿ ಇಷ್ಟ, ಅದಕ್ಕೆ ಮಾಡ್ತಾರೆ.
ಆ, ದಕ್ಷಿಣೆಗೆ.
ದಕ್ಷಿಣೆಗೆ.
ಹಾ.
ಹ್ಮ್, ಅದು
ಯಾಕಂದ್ರೆ ಪೂಜಾರಿಗೆ ದುಡ್ಡು ಹಾಕ್ಬೇಕು ನಾವು, ಅವರು ಜೀವನ ಮಾಡ್ಬೇಕು.
ಅದಕ್ಕೆ.
No, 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 no.
ಓ ಗೊತ್ತಾಯ್ತು, ಈಗ ಪೂಜಾರಿ ಮಂಗಳಾರತಿ ಮಾಡಿದ್ರೆ ಬಂದಿರುವಂತವ್ರು ದುಡ್ಡ
ಅದಕ್ಕ ಅದ್ ಬಿಟ್ಟು
ಮಾಡಕ್ಕಾಗಲ್ಲ.
ಬರಲ್ಲ, ಅದಕ್ಕೆ ಅವ್ರು ಮಂಗಳಾರತಿ ಮಾಡ್ತಾರಾ? ಸರಿ, ಓಕೆ, ಅದು ಓಕೆ. ಅದು ಬಿಟ್ಟು ಮತ್ತೆ ಬೇರೆ ಏನು
ದೇವ್ರ ಎಚ್ಚರ ಆಗ್ಲಿ ಅಂತ.
ದೇವ್ರ ಎಚ್ಚರ ಆಗ್ಲಿ ಅಂತ. ಹಬ್ಬ ಮಲಗಿರ್ತಾರೆ.
ಅದೇ ಬಿಸಿ ಶಾಖ ಕೊಟ್ರೆ
ಓ, ಬಿಸಿ ಶಾಖ ಕೊಟ್ಟು ಬಿಸಿ ಶಾಖ ಕೊಟ್ಟು ದೇವ್ರಿಗೆ ಎಬ್ಬಿಸ್ತಾರಾ?
ಅರ್ಚಕರಿಗೆ ದುಡ್ಡು ಜಾಸ್ತಿ ಆಗ್ಲಿ ಅಂತ ಮಾಡ್ತಾರೆ.
ಅರ್ಚಕರು ದುಡ್ಡು ಜಾಸ್ತಿ ಆಗ್ಲಿ ಅಂತ ಮಾಡ್ತಾರ.
ಪದ್ಮಜ.
ಪದ್ಮಜ, ಏನ್ ಮಾಡ್ತಾ ಇದ್ದೀರಾ ಮೇಡಮ್?
ಇಲ್ಲಿ ವರ್ಕ್ ಮಾಡ್ತಾ ಇದ್ದೀವಿ.
ಅಗ್ರಿಕಲ್ಚರ್.
ಹೌದು.
ಹಾ, ಓಕೆ ಮೇಡಮ್, ನಿಮ್ಗೊಂದು ಪ್ರಶ್ನೆ. ದೇವಸ್ಥಾನದಲ್ಲಿ ಮಂಗಳಾರತಿ ಮಾಡ್ತಾರಲ್ಲ ದೇವರಿಗೆ, ಏನಕ್ಕೆ ಹೇಳಿ?
ಏನಕ್ಕೆ?
ಏನಕ್ಕೆ? ಅಲ್ಲ, ನೀವ್ ಹೇಳಿ, ನಾನು ನಿಮ್ಗೆ ಆಮೇಲೆ ಕೇಳ್ತೀನಿ, ನೀವ್ ಹೇಳಿ ಫಸ್ಟ್.
ಹ್ಮ್ ಇನ್ನು ನಮ್ಮ ನೆಗೆಟಿವಿಟಿ ಎಲ್ಲ ಹೋಗ್ಲಿ ಅಂತ ಮಾಡ್ತಾರೆ.
ಓಕೆ, ಅದು ಬಿಟ್ಟು ಮತ್ತೆ ಏನಕ್ಕೆ ಮಾಡ್ತಾರೆ ಮಂಗಳಾರತಿ?
ಹ್ಮ್ ಬಾರೆ.
ಏ ಮೇಡಮ್, ನೀವ್ ಹೇಳಿ ಮೇಡಮ್. ಬನ್ನಿ ಮೇಡಮ್, ಬನ್ನಿ.
ನನ್ಗೆ ಅದೊಂದೇ ಗೊತ್ತಿರೋದು.
ಅದೊಂದೇ ಗೊತ್ತಿರೋದಾ? ಓಕೆ, ಸೊ ಅಷ್ಟೇ ನಿಮ್ಗೆ ಗೊತ್ತಿರೋದು.
ಹೌದು.
ಓಕೆ, ನಿಮ್ಗೆ ಆನ್ಸರ್ ಹೇಳ್ತೀನಿ ರೀ. ಹಾ ಮೇಡಮ್, ನಮಸ್ಕಾರ.
ನಮಸ್ತೆ.
ತಮಗೂ ಅಷ್ಟೇ ಸೇಮ್ ಪ್ರಶ್ನೆ, ಏನ್ ಮಾಡ್ತಾ ಇದ್ದೀರಾ ನೀವು?
ಇಲ್ಲ, ನಾನು ಮಂಗಳಾರತಿ ಬಗ್ಗೆ ನನಗೆ ಗೊತ್ತಿಲ್ಲ.
Idea ಇಲ್ಲ.
ಯಾಕೆ ಅಂದ್ರೆ ನಾನು ಕ್ರಿಶ್ಚಿಯನ್.
ತೊಂದ್ರೆ ಇಲ್ಲ, ತೊಂದ್ರೆ ಇಲ್ಲ, ಪರವಾಗಿಲ್ಲ ಮೇಡಮ್. ಬನ್ನಿ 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 ಮೇಡಮ್, ಅಷ್ಟೇ ಬನ್ನಿ, ಚಿಕ್ಕ ಕ್ವಶನ್ ಒಂದು ಅಷ್ಟೇ, ನಿಮ್ಗೆ ಆನ್ಸರ್ ಹೇಳ್ತೀನಿ. ಮೇಡಮ್ ನಮಸ್ತೆ, ತಮ್ಮ ಹೆಸರು ಮೇಡಮ್?
ಚಂದ್ರಿಕಾ.
ನೀವೇನ್ ಮಾಡ್ತಾ ಇದ್ದೀರಾ?
ಕಾಲೇಜಲ್ಲಿ.
ಕಾಲೇಜಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ. ಓಕೆ, ದೇವ್ರಿಗೆ ಮಂಗಳಾರತಿ ಮಾಡ್ತಾರಲ್ವಾ, ಯಾಕೆ?
ಏನಕ್ಕೆ ಅಂತ ಗೊತ್ತಾಗ್ತಿಲ್ಲ.
ಹೌದಾ? ಅಲ್ಲ, ಮಂಗಳಾರತಿ ಏನಕ್ಕೆ ಮಾಡ್ತಾರೆ? ಮಂಗಳಾರತಿ ಏನಕ್ಕೆ ಮಾಡ್ತಾರೆ? ಹೋಗ್ಲಿ, ಅಟ್ಲೀಸ್ಟ್ ನೀವು ಹೋಗ್ತಿರಲ್ಲ ದೇವಸ್ಥಾನಕ್ಕೆ, ಮಂಗಳಾರತಿ ಏನಕ್ಕೆ ಮಾಡ್ತಾರೆ?
ದೇವ್ರಿಗೆ ಒಳ್ಳೇದಾಗ್ಲಿ ಅಂತ ಮಾಡ್ತೀವಿ.
ದೇವ್ರಿಗೆ ಒಳ್ಳೇದಾಗ್ಲಿ.
ನಮ್ಗೆ
ಇರ್ಲಿ, ಪರವಾಗಿಲ್ಲ, ಪಾಪ ಕ್ಯಾಮ್ರಾ ಟೆನ್ಷನ್ ಒಳಗೆ ಹೇಳ್ಬಿಟ್ರು ಮೇಡಮ್, ಪರವಾಗಿಲ್ಲ, ಅದು ಕರೆಕ್ಟ್ ಬಿಡಿ. ದೇವ್ರಿಗೆ ಒಳ್ಳೇದಾಗ್ಲಿ, ನಮ್ಗೆ ಒಳ್ಳೇದಾಗ್ಲಿ, ಅದೇನ್ ತೊಂದರೆ ಇಲ್ಲ. ಸರಿ, ಅದ್ಬಿಟ್ಟು ಮತ್ತೆ?
ನೆಗೆಟಿವ್ ಎನರ್ಜಿ ಹೋಗ್ಲಿ ಅಂತ.
ಹೋಗ್ಲಿ ಅಂತನಾ? ಓಕೆ, ಅದ್ಬಿಟ್ಟು ಮತ್ತೆ ಏನ್ ಗೊತ್ತಿಲ್ವಾ?
ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ.
ಒಳ್ಳೇದಾಗ್ಲಿ ಅಂತನಾ? ನೋಡಿ, ಇಷ್ಟು ನಗು ಯಾವ ತರ ನಕ್ಕಿದ್ರ. ಸರಿ ಆಯ್ತು, ಬನ್ನಿ, ಹೇಳ್ತೀನಿ ಏನು ಅಂತ ಆನ್ಸರ್ ಹೇಳ್ತೀನಿ ಬನ್ನಿ. ಏನಂದ್ರೆ, ಹಳೆ ಕಾಲದಲ್ಲಿ ಮಂಗಳಾರತಿ ಯಾಕೆ ಮಾಡ್ತಾ ಇದ್ರು ಅಂದ್ರೆ, ಹಳೆ ಕಾಲದಿಂದ ಬಂದಿರೋದು, ದೇವರು ಕಾಣಿಸ್ತಾ ಇರ್ಲಿಲ್ವಂತೆ, ಅರ್ಥ ಆಯ್ತಾ? ದೇವರು ಬೆಳಕಿರ್ತಾ ಇರ್ಲಿಲ್ಲ ಅವಾಗ. ದೇವ್ರನ್ನ ತೋರಿಸ್ಬೇಕು ಅಂದ್ಬಿಟ್ಟು ದೀಪ ಹಚ್ಚಿ ತೋರಿಸ್ತಾ ಇದ್ರಂತೆ. ನೋಡಿ, ದೇವ್ರು ಇಲ್ಲಿ ಹಿಂಗಿದ್ದಾರೆ. ಆ ಗರ್ಭಗುಡಿ, ಎಸ್, ಗರ್ಭಗುಡಿಯಲ್ಲಿ ಕಾಣಿಸ್ತಾ ಇರ್ಲಿಲ್ಲ, ಹೌದು ಹೌದು ಮೇಡಮ್, ಅಷ್ಟೇ.
ಕತ್ಲಲ್ಲೇ ಇರೋದು.
ಲೈಟ್ ಹಾಕ್ತಾ ಇರ್ಲಿಲ್ಲ.
ಹಾ, ಲೈಟ್ ಇರ್ಲಿಲ್ಲ ಅವಾಗ ಹಳೆ ಲೈಟ್ ಹಾಕ್ತಾರೆ.
ಇವಾಗ ಎಲ್ಲ ಕಡೆ ಲೈಟ್ ಹಾಕ್ತಾರೆ.
ಆದ್ರೆ ಆ ಮಂಗಳಾರತಿ ಬರ್ತಾ ಇದೆ ನಮ್ಗೆ, ಅಂದ್ರೆ ಒಳ್ಳೇದು. ಅದೇ ನೀವ್ ಹೇಳ್ದಲ್ಲ, ದೇವ್ರಿಗೆ ಒಳ್ಳೇದಾಗ್ಲಿ ನಮ್ಗೆ ಒಳ್ಳೇದಾಗ್ಲಿ ಅಂತ ಅಷ್ಟೇ.
ನೀವು ಎಡಿಟ್ ಮಾಡ್ಬಿಡಿ.
ಏ ತೊಂದ್ರೆ ಇಲ್ಲ ಮೇಡಮ್, ಏನಿದೆ ಮಾತು. ಆ? ಇದು ದೀಕ್ಷಾ, ಓಕೆ.
ದೀಕ್ಷಾ.
ದೀಕ್ಷಾ ಅವ್ರು ಏನ್ ಮಾಡ್ತಾ ಇದ್ದೀರಾ?
ನಾನು ವರ್ಕ್ ಮಾಡ್ತಾ ಇದ್ದೀನಿ.
ಇಷ್ಟೊಂದು ಯೋಚನೆ ಮಾಡ್ತಾ ಇದ್ದೀರಾ ಅದನ್ನ ಹೇಳಕ್ಕೆ. ಓಕೆ, ದೇವ್ರಿಗೆ ಮಂಗಳಾರತಿ ಮಾಡ್ತಾರಲ್ವಾ, ಯಾಕೆ?
ಗೊತ್ತಿಲ್ಲ.
ಅಲ್ಲ, ಏನಕ್ಕೆ ಮಾಡ್ತಾರೆ ಐಡಿಯಾ ಇಲ್ವಾ? ನೀವು ದೇವಸ್ಥಾನಕ್ಕೆ ಹೋಗ್ತೀರಾ?
ಇಲ್ಲ, ಗೊತ್ತ ಹಾ, ಹೋಗ್ತೀವಿ.
ಹೋಗ್ತೀರಾ? ಸೊ ಮತ್ತೆ ಮಂಗಳಾರತಿ ತಗೋತೀರಲ್ಲ, ಏನಕ್ಕೆ ತಗೋತೀರಾ?
ಆಶೀರ್ವಾದ.
ಆಶೀರ್ವಾದ ಅಂತ. ಸೊ ಮಂಗಳಾರತಿ ಏನಕ್ಕೆ ಮಾಡ್ತಾರೆ ಅಂತ ಗೊತ್ತಿಲ್ಲ?
ಇಲ್ಲ, ಗೊತ್ತಿಲ್ಲ.
ಪಕ್ಕನಾ? ಗೊತ್ತಿಲ್ವಾ?
ಗೊತ್ತಿಲ್ಲ.
ಗೊತ್ತಿಲ್ವಾ? ಓಕೆ, ಪರವಾಗಿಲ್ಲ, ನಿಮ್ಗೆ ಆನ್ಸರ್ ಹೇಳ್ತೀನಿ ಆಯ್ತಾ? ಹಾಯ್ ಬ್ರದರ್, ನಿಮ್ಮ ಹೆಸರು ಹೇಳಿ.
ಸರ್, ತಮಿಳ್, ಕನ್ನಡ ಬರುತ್ತೆ.
ಕನ್ನಡ ಬರಲ್ವಾ ಇವ್ರಿಗೆ? ಅಯ್ಯೋ ಛೇ ಛೇ ಛೇ, ಪರವಾಗಿಲ್ಲ. ನೀವೇನು ಮಾತಾಡ್ತೀರಾ ಮತ್ತೆ? ಹೆಂಗ್ ಮಾತಾಡ್ತೀರಾ? ಹೆಂಗ್?
ನನ್ ತಮಿಳ್ ಬರುತ್ತೆ.
ಹೌದಾ? ಓ ಸೂಪರ್ ರೀ, ಪರವಾಗಿಲ್ಲ. Okay, no problem, no problem.
Okay, sorry sir.
Thank you, thank you, thank you, bye.
Okay, thank you.
ಏನು ಗೊತ್ತು ತಮ್ಮ ಹೆಸರು ಹೇಳಿ ಫಸ್ಟು.
ನಮಸ್ಕಾರ.
ಏ ಅಣ್ಣ, ನೀವೇನಣ್ಣ ನೀವು? ಹಾಂ ನಮಸ್ಕಾರ, ತಮ್ಮ ಹೆಸರು ಹೇಳಿ.
ಇಲ್ಲ ಇಲ್ಲ ಕೇಳಿ ಹೇಳ್ತೀನಿ.
ಅದೇ ನೀವು ಗೊನ್ನ ಇದು ಮೈಕು ಮಾತಾಡಿ, ನಿಮ್ಮ ಹೆಸರು ಹೇಳಿ.
ಅಲ್ಲ, ಮೈಕ್ ಗೊತ್ತಿ ಶಿವಶಂಕರ್ ಅಂತಂದು, ಸೆಕ್ಯೂರಿಟಿ ಆಫೀಸರ್ ಆಗಿ.
ಏನು ಮಾಡ್ತಾ ಇದ್ದೀರಾ ತಾವು? Security officer. Okay, ನಿಮ್ಗೊಂದು ಪ್ರಶ್ನೆ.
ಹಾಂ,
ದೇವ್ರಿಗೆ ಮಂಗಳಾರತಿ ಮಾಡ್ತಾರಲ್ವ ದೇವಸ್ಥಾನದಲ್ಲಿ, ಮಂಗಳಾರತಿ ಏನಕ್ಕೆ ಮಾಡ್ತಾರೆ?
ಒಳ್ಳೇದಾಗಕ್ಕೆ ಮಾಡ್ತಾರೆ.
ಅದು ಬಿಟ್ಟು ಇನ್ನೇನಕ್ಕೆ ಮಾಡ್ತಾರೆ ದೇವಸ್ಥಾನದಲ್ಲಿ ಮಂಗಳಾರತಿ
ಮಂಗಳಾರತಿ ಮಾಡೋದಂತ ಎಲ್ಲರಿಗೂ ಒಳ್ಳೇದಾಗಲಿ, ದೇವರು ಇದು ಮಾಡಲಿ ಅಂತ ಇದು ಮಾಡ್ತಾರೆ.
ಮಾಡ್ತಾರೆ? ಅದಕ್ಕೆ ಮಂಗಳಾರತಿ ಮಾಡ್ತಾರೆ. ಅದು ಬಿಟ್ಟು ಇನ್ನೇನಕ್ಕೆ ಮಂಗಳಾರತಿ ಮಾಡ್ತಾರೆ ಅಂತ ಗೊತ್ತಿಲ್ಲ?
ಹ್ಞೂ ಇಲ್ಲ.
ಇಲ್ಲ.
ಹ್ಞೂ ಹ್ಞೂ
ಸೊ ಆ್ಯಕ್ಚುಲಿ ಹಳೆ ಕಾಲದವ್ರು ಹೇಳಿದ್ರು, ಬಟ್ ನಿಮಗೂ ಗೊತ್ತಿರ್ಬೇಕು ಅನ್ಸುತ್ತೆ, ಅವಾಗಿನವ್ರು ಹೇಳಿರ್ತಾರೆ.
ಹಾಂ ಹಾಂ ಹಾಂ
ಇಲ್ಲ, ಆ್ಯಕ್ಚುಲಿ ಏನಂದ್ರೆ ಏನಕ್ಕೆ ದೇವ್ರಿಗೆ ಮಂಗಳಾರತಿ ಮಾಡ್ತಾರಂದ್ರೆ, ಗರ್ಭಗುಡಿಯಲ್ಲಿ ಅವಾಗ ಲೈಟ್ ಇರ್ತಾ ಇರ್ಲಿಲ್ವಂತೆ ಹಳೆ ಕಾಲದಲ್ಲಿ, ಬೆಳಕು ಬೆಳಕಿರ್ತಾ ಇರಲಿಲ್ಲ.
ಹಾಂ ಹಾಂ ಮೊದಲು ಮೊದಲಿನ ಕಾಲದಾಗ ಹಾಂ ಬೆಳಕಿರಲಿಲ್ಲ. ಹಾಂ ಹಾಂ
ದೇವ್ರನ್ನ ತೋರ್ಸೋಕೆ ದರ್ಶನ ಮಾಡಿಸ್ಬೇಕಲ್ಲ ದೇವ್ರಿಗೆ, ಅದಕ್ಕೆ ದೀಪ ಹಚ್ಚಿ ತೋರಿಸ್ತಾ ಇದ್ರಂತೆ ದೇವ್ರನ್ನ.
ಹಾಂ ಎಸ್ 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 ಹಾಂ
ನೋಡಿ ದೇವ್ರು ಹಿಂಗಿದಾನೆ, ಎಲ್ಲರೂ ದರ್ಶನ ಮಾಡ್ಕೊಳ್ಳಿ ಅಂತ. ಸೊ ಆ ಮಂಗಳಾರತಿ ಇವಾಗ ಬಂದಿದೆ, ಅರ್ಥ ಆಯ್ತಾ? ಸೊ ಅದು ಮಂಗಳಾರತಿ.
ಆಯ್ತು ಆಯ್ತು, thank you.
<laughs> Thank you ಅಣ್ಣ. ಏನ್ ಬ್ರದರ್ ನೀವು ಹೆಂಗಿರ್ಬೇಕು ಹುಡುಗರೆಲ್ಲ, ಬರೀ ಮಾತಾಡೋದಷ್ಟೇ. ಹಾ, ತಮ್ಮ ಹೆಸರು ಹೇಳಿ.
ರಾಮ್ಕುಮಾರ್ ಅಂತ.
ರಾಮ್ಕುಮಾರ್ ಅಂತ. ನಗ್ತಾನೆ ಇರ್ತೀರಲ್ರಿ ರಾಮ್ಕುಮಾರ್ ಅವ್ರೆ, ಸೂಪರ್ ಬಿಡಿ. ಏನ್ ಮಾಡ್ತಾ ಇದ್ದೀರಾ?
ಓದ್ತಾ ಇದ್ದೀನಿ.
ಓದ್ತಾ ಇದ್ದೀರಾ? ಏನ್ ಓದ್ತಾ ಇದ್ದೀರಾ? ಓದೋದು ಗೊತ್ತು, ಅದೇ ಏನ್ ಓದ್ತಾ ಇದ್ದೀರಾ?
ಅಗ್ರಿಕಲ್ಚರ್.
ಅದನ್ನು ಮರ್ತು ಬಿಟ್ರೆ ಗುರು, ಅಗ್ರಿಕಲ್ಚರ್ ಅನ್ನೋದು. ಸರಿ ಓಲೆ ಬಿಡಿ. ಈಗ ದೇವಸ್ಥಾನದಲ್ಲಿ ಮಂಗಳಾರತಿ ಮಾಡ್ತಾರಲ್ವಾ ದೇವ್ರಿಗೆ, ಏನಕ್ಕೆ ಮಾಡ್ತಾರೆ?
ಹಾಂ,
ದೇವ್ರು ಮಂಗಳಾರತಿ ಮಾಡ್ತಾರಲ್ವಾ, ಏನಕ್ಕೆ ಮಾಡ್ತಾರೆ ದೇವಸ್ಥಾನದಲ್ಲಿ?
ಅದು ಪೂಜಾರಿ ಇಷ್ಟ ಮಾಡ್ತಾನೆ.
ಪೂಜಾರಿ ಇಷ್ಟ, ನಿಮ್ ಇಷ್ಟ ಅಲ್ಲ ಅದು, ಪೂಜಾರಿ ಇಷ್ಟ ಅದಕ್ಕೆ ಮಾಡ್ತಾರೆ.
ಇಲ್ಲ, ಹಾಂ,
ಮಟ್ ಅದ್ ಬಿಟ್ಟು ಏನಕ್ಕೆ ಮಾಡ್ತಾರೆ? ನಿಮ್ಗೂ ಮಾತಾಡ್ತೀನಿ, ಎಲ್ರಿಗೂ ಮಾತಾಡ್ತೀನಿ, ಫ್ರೆಂಡ್ಸ್ಗೆಲ್ಲ ಹೇಳಿ.
ಅದು ಬಿಟ್ಟು ಅಂದರೆ ಗೊತ್ತಿಲ್ಲ.
ಗೊತ್ತಿಲ್ವಾ? ಟ್ರೈ ಮಾಡಿ ಏನಕ್ಕೆ ಅಂತ ಅಷ್ಟೇ. ನಾ ಮಂಗಳಾರತಿ ತಗೊಳಕ್ಕೆ ಒಳ್ಳೇದಾಗ್ಲಿ ಅಂತ
ಆ, ದಕ್ಷಿಣೆಗೆ.
ದಕ್ಷಿಣೆಗೆ.
ಹಾಂ,
ಹ್ಞೂ, ಅದು ಬಿಟ್ಟು ಓಹೋ ಸೂಪರ್. ಮತ್ತೆ ಅದ್ ಬಿಟ್ಟು
ಅದು ಬಿಟ್ಟು ಅಂದರೆ ಅದ ಅಷ್ಟೇ ಗೊತ್ತಿರೋದು.
ಅಷ್ಟೇ ಗೊತ್ತಿರೋದಾ?
ಹಾಂ.
ಓಕೆ ಬ್ರದರ್, ಹಾಯ್, ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಪ್ರಜ್ವಲ್ ಎನ್ ಪಿ ಅಂತ.
ಪ್ರಜ್ವಲ್ ಎನ್ ಪಿ.
ಹಾಂ,
ಇನ್ಶಾಲ್ ಸಮೇತ ಹೇಳಿದ್ರೆ ಏನ್ ಮಾಡ್ತಾ ಇದ್ದೀರಾ?
ಅಗ್ರಿಕಲ್ಚರ್ ಓದ್ತೀನಿ, ಸೆಕೆಂಡ್ ಇಯರ್.
ಎಷ್ಟಿದ್ದೀರಾ ಹೈಟು?
ಹಾಂ, ಇಲ್ಲ, ಆರು ಹತ್ರ ಹತ್ರ.
ಆರಾ? ಹತ್ರ ಹತ್ರ ಬಂದ್ಬಿಡ್ತೀರಾ ಬಿಡಿ.
ಹಾಂ,
ಸರಿ, ದೇವ್ರಿಗೆ ಮಂಗಳಾರತಿ ಮಾಡ್ತಾರಲ್ಲ ದೇವಸ್ಥಾನದಲ್ಲಿ, ಏನಕ್ಕೆ?
ದೇವ್ರು ಕಾಣಲಿ ಅಂತ.
ದೇವ್ರು ಕಾಣ್ಲಿ ಅಂತ. ಹಾ, ಅದ್ ಬಿಟ್ಟು
ಅದು ಬಿಟ್ಟು ಏನು ಮಾಡ್ತಾರೆ, ಅದೊಂದು ಪ್ರಾಸೆಸ್ಸು.
ಪ್ರಾಸಸ್ಸು. ಹ್ಞೂ
ಹ್ಞೂ, ಅದು ಹೋದ ತಕ್ಷಣ ಅದು ಒಂದು ಸಿಸ್ಟಮೆಟಿಕ್ಕಾಗಿ ಎಲ್ಲ ನಡೀತದು.
ಹಾಂ, ಅವ್ರಿಗೋಸ್ಕರನಾ?
ಹ್ಞೂ, ಅಷ್ಟೇ. ಹ್ಞೂ,
ಓಕೆ, ಯಾರು ಹೇಳ್ಕೊಟ್ರು ನಿಮ್ಗೆ ದೇವ್ರು ಕಾಣಿಸ್ತಿ ಅಂದ್ಬಿಟ್ಟು?
ಇಲ್ಲ, ನಾನು ಯಾವತ್ತೂ ಗುಡಿಗೆ ಹೋಗಿಲ್ಲ, ನಾನು ಕ್ರಿಶ್ಚಿಯನ್, ಚರ್ಚ್ಗೆ ಹೋಗ್ತೀನಿ.
ಹೌದಾ?
ಹಾಂ
ಓಯ್ ಪರವಾಗಿಲ್ಲ ಬ್ರದರ್, ಅಷ್ಟಾದ್ರೂ ಏನೇನೊಂದು ಹೇಳಿದ್ರಲ್ಲ, ತೊಂದರೆ ಇಲ್ಲ. ಬರ್ ನೋಡಿ ಏನು ಗೊತ್ತಾ ಬ್ರದರ್, ಧರ್ಮಗಳು ಯಾವುದೂ ಇಲ್ಲ, ಎಲ್ಲ ದೇವರು ಒಂದೇ, ನಾವು ಮನುಷ್ಯರು.
ಹಾಂ, ಇಲ್ಲ, ಅದೇ ನಾನು ಐಡಿಯಾ ಇಲ್ಲ ಅದ್ರ ಬಗ್ಗೆ.
ಪರವಾಗಿಲ್ಲ, ತೊಂದರೆ ಇಲ್ಲ, no problem, thank you. Hi, ಹೇಳಿ ಬ್ರದರ್, ನಿಮ್ಮ ಹೆಸರೇನು?
hi, ನನ್ನ ಹೆಸರು ಪವನ್ ಕುಮಾರ್ ಎಶ್ ಅಂತ.
ಪವನ್ ಕುಮಾರ್ ಯಶ್ ಅಂತ. ಓಕೆ ಬ್ರದರ್, ಏನು ಮಾಡ್ತಾ ಇದ್ದೀರಾ? ಏನು ಮಾಡ್ತಾ ಇದ್ದೀರಾ ನೀವು?
ನಾವು second year B S C agri ಓದ್ತಿದ್ದೀನಿ.
ಎಲ್ಲಿ ಕೆಂಗೇರಿಂದ ಬರ್ತೀರಾ?
ಹಾಂ,
ಇಲ್ಲಿವರೆಗೂ ಬರ್ತೀರಾ ಕೆಂಗೇರಿಯಿಂದ? ಅಯ್ಯೋ ದೇವ್ರೇ, ಹಾಸ್ಟೆಲಲ್ಲಿದ್ದೀರಾ?
ಹಾಸ್ಟೆಲ್ ಹಾಟೆಲ್ ಹಾಸ್ಟೆಲ್ ಇಟ್ಟು.
ಓಕೆ. ದೇವ್ರಿಗೆ ಮಂಗಳಾರತಿ ಮಾಡ್ತಾರಲ್ವಾ, ಯಾಕೆ?
ಮಂಗಳಾರತಿ ಯಾಕಂದ್ರೆ ಪೂಜಾರಿಗೆ ದುಡ್ಡು ಹಾಕ್ಬೇಕು ನಾವು, ಅವರು ಜೀವನ ಮಾಡಬೇಕು.
ಅದಕ್ಕೆ ಇಲ್ಲ, ಅದು ಬಿಟ್ಟು ಬೇರೆ ಏನಕ್ಕೆ?
ಅದು ಬಿಟ್ಟು ಬೇರೆ ಏನಕ್ಕೆ ಅಂದ್ರೆ ನಮ್ಗೆ ತೃಪ್ತಿ ಆಗ್ಬೇಕಲ್ಲ ಸ್ವಲ್ಪ, ಅದಕ್ಕೆ.
ಹ್ಞೂ, ಅದ್ರಗೋಸ್ಕರ. ಅದು ಬಿಟ್ಟು ಇನ್ನೇನು ಗೊತ್ತಿಲ್ವಾ?
ಅದು ಬಿಟ್ಟು ಇನ್ನೇನಿಲ್ಲ.
ಏನಿಲ್ವಾ? ಓಕೆ, ಹೇಳ್ತೀನಿ ರೀ ನಿಮ್ಗೆ ಅದ್ರ ಆನ್ಸರ್ ಏನು ಅಂತ ಆಯ್ತಾ? ಬನ್ನಿ ಬ್ರದರ್, ಬ್ರೋ ಬನ್ನಿ, ಮಾತಾಡ್ ಬನ್ನಿ ಬನ್ನಿ. ಏ ಬರ್ರಿ ಬ್ರದರ್, ನೀವು ಮಾತಾಡೋದಾಯ್ತಾ? ಆಯ್ತಾ, ಹಾಂ ಬನ್ನಿ. ಹಾಯ್ ಬ್ರದರ್, ನಿಮ್ಮ ಹೆಸರು ಹೇಳಿ, ಏನು ಮಾಡ್ತಾ ಇದ್ದೀರಾ?
ಹಾಯ್, ನಮಸ್ತೆ. ನಮ್ಮ ನನ್ನ ಹೆಸರು ವೆಂಕಟೇಶ್ ಅಂತ. ನಾವು fourth year B S agri ಓದ್ತಾ ಇದ್ದೀನಿ.
ಹೌದಾ, ಓಕೆ. ನಿಮಗೂ ಅದೇ ಸೇಮ್ ಪ್ರಶ್ನೆ, ದೇವ್ರಿಗೆ ಮಂಗಳಾರತಿ ಮಾಡ್ತಾರಲ್ಲ ದೇವಸ್ಥಾನದಲ್ಲಿ, ಯಾಕೆ?
ನನ್ನ ಪರ್ಟಿಕ್ಯುಲರ್ ನನಗೆ ಕೂಡ ಗೊತ್ತಿಲ್ಲ.
ಹಾಂ, ಏಕೆ?
ಅದು ಸಂಪ್ರದಾಯ ಮೊದಲೇ ಮೊದಲಿಂದ ಬಂದ ನಮ್ಮ ಮೊದಲಿಂದ ನಾವು ಆನ್ಸೆಸ್ಟರ್ ಎಲ್ಲ ಮಾಡ್ಕೊಂಡು ಬಂದಿದ್ದಾರೆ.
ಸಂಪ್ರದಾಯ. ಓಕೆ, ಮತ್ತೆ ಅದು ಬಿಟ್ಟು?
ಅದು ದೇವಸ್ಥಾನದಲ್ಲಿ ಇವಾಗ ಇವಾಗ ಹೂವು ಹಾಕ್ತಾ ಇರ್ಬೋದು, ಮತ್ತು ದೇವರಿಗೆ ದೇವ ಅರ್ಚನೆ ಪೂಜೆ ಅವೆಲ್ಲ ಒಂಥರ ಸಂಪ್ರದಾಯದಿಂದ ನಾವು ಬಂದಿರೋದು.
ಹ್ಞೂ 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 ಹ್ಞೂ
ಸೊ ಅದು ಮಾಡ್ಕೊಂಡು.
ಅದಕ್ಕೆ ಮಾಡ್ತೀರಂತನಾ? ಇಲ್ಲ, ಅದಕ್ಕೆ ಆನ್ಸರ್ ಬೇರೆ ಇದೆ. ನಾವು ಓಡಾಡ್ತಾ ಇದ್ದೀವಿ, ನೀವು ಓಡಾಗ್ತಾ ಇದ್ದೀರಾ. ಹೇ ಪ್ಲೀಸ್, ಒಂದೇ ಒಂದು ಪ್ರಶ್ನೆ, ಬನ್ನಿ ಮಾತಾಡಿ. ಒಂದೇ ಒಂದು ಪ್ರಶ್ನೆ ಏನ್ರಿ? ಓಕೆ, ನಿಮ್ಮ ಹೆಸರು ಹೇಳಿ.
ಕಾವ್ಯ.
ಕಾವ್ಯ ಅವ್ರು ಏನು ಮಾಡ್ತಾ ಇದ್ದೀರಾ?
M S C.
M S C. Okay, ದೇವಸ್ಥಾನದಲ್ಲಿ ಮಂಗಳಾರತಿ ಮಾಡ್ತಾರಲ್ಲ ದೇವರಿಗೆ, ಏನಕ್ಕೆ?
ಅದು ಭಕ್ತಿ ಸರ್.
ಭಕ್ತಿ.
ಹ್ಮ್.
ಸೊ ಅದು ಬಿಟ್ಟು ಮತ್ತೆ
ಅದು ಬಿಟ್ರೆ ಅಂದ್ರೆ ಅದು ಮೊದ್ಲಿಂದ ಹಂಗೆ ಪಾಲ್ಸ್ಕೊಂಡ್ ಬಂದಿದ್ದಾರೆ ಇದ್ದಾರೆ.
ಪಾಲ್ಸ್ಕೊಂಡು ಬಂದಿದ್ದೇವೆ, ಅದಕ್ಕೆ. ಸೂಪರ್, ಎರಡು ಪಾಯಿಂಟ್ ಚೆನ್ನಾಗಿ ಹೇಳಿದ್ರಿ. ಮತ್ತೆ ಅದು ಬಿಟ್ಟು ಏನಕ್ಕೆ ಮಾಡ್ತಾರೆ?
ಆ, ಅದ್ ಬಿಟ್ರೆ ದೃಷ್ಟಿ ತೆಗಿಯೋತಾರೆ ಸರ್ ದೇವ್ರಿಗೆ.
ದೃಷ್ಟಿ ತೆಗಿಯೋ ಥರ. ಓಕೆ, ಸೊ ಅದು ಬಿಟ್ಟು ಮತ್ತೆ ಅಷ್ಟೇನಾ?
ಹ್ಮ್. ಹ್ಮ್, ಅಷ್ಟೇ ಸರ್. ಹ್ಮ್.
ಓಕೆ, ನಿಮ್ಗೆ ಆನ್ಸರ್ ಹೇಳ್ತೀನಿ ಆಯಿತಾ?
ಹಾ.
ಬನ್ನಿ ಬ್ರದರ್, ಹಾಯ್, ಬನ್ನಿ. ಅಯ್ಯ ಅಯ್ಯ ಅಯ್ಯೋ, ಎಲ್ಲ ಓಡೋಗ್ಬಿಟ್ರೆ. ಏ ಆನ್ಸರ್ ಹೇಳ್ತೀನಿ ರೀ, ಬೇಡ ಅವ್ರು ಓಡೋಗ್ಲಿ ಬಿಡಿ. ಆ್ಯಕ್ಚುಲಿ ಏನಕ್ಕೆ ಮಾಡ್ತಾ ಇದ್ದಾರೆ ಅಂದರೆ, ಹಳೆ ಕಾಲದಲ್ಲಿ ಗರ್ಭಗುಡಿಯಲ್ಲಿ ಲೈಟ್ ಇರ್ತಾ ಇರಲಿಲ್ವಂತೆ, ಅರ್ಥ ಆಯ್ತಾ?
ಹ್ಮ್. ಹಾ.
ಸೊ ದೇವ್ರನ್ನ ತೋರಿಸಬೇಕು ಅಂದ್ಬಿಟ್ಟು ದೀಪ ಹಚ್ಚಿ ತೋರಿಸೋರಂತೆ ದೇವ್ರಿಗೆ, ಅರ್ಥ ಆಯ್ತಾ? ನೋಡಿ ದೇವ್ರು ಹಿಂಗಿದ್ದಾರೆ, ದೂರದಿಂದ ಕಾಣಿಸಲ್ಲ ಅಲ್ವಾ ಒಳಗಡೆ ಗರ್ಭಗುಡಿಯಲ್ಲಿ, ಅದ್ರಗೋಸ್ಕರ.
ಹಾ. ಹಾ. ಎಸ್.
ಸೊ ಅದು ಸಂಪ್ರದಾಯ ಹಾಗೆ ಉಳ್ಕೊಂಡು ಬಂದು ಅದು ಮಂಗಳಾರತಿ ಆಯಿತು, ಅರ್ಥ ಆಯ್ತಾ?
ಹಾ.
ಅಷ್ಟೇ. Thank you, ಬಾಯ್ ರೀ.
ಹಾ, thank.
ಹಾಂ ಓಕೆ, ರಂಗನಾಥ್ ಬ್ರದರ್, ಏನು ಮಾಡ್ತಾ ಇದ್ದೀರಾ ನೀವು?
ನಾವಿಲ್ಲಿ M S C agri in sericulture.
ಹೌದಾ, ಓಕೆ. ಏನಿಲ್ಲ, ನಿಮ್ಗೊಂದು ಪ್ರಶ್ನೆ ನೋಡಿ, ಏನು ಗೊತ್ತಾ, ದೇವಸ್ಥಾನದಲ್ಲಿ ಮಂಗಳಾರತಿ ಮಾಡ್ತಾರಲ್ವಾ, ಯಾಕೆ?
ಮಂಗಳಾರತಿ ಮಂಗಳಾರತಿ ಏನಕ್ಕೆ ಮಾಡ್ತಾರೆ ಅಂತಂದರೆ
ಹಾಂ ಹೌದು, ಏನಕ್ಕೆ ಮಾಡ್ತಾರೆ? ಹಾಂ ಅದೇ ಏನಕ್ಕೆ ಮಾಡ್ತಾರೆ ನೀವು ಹೇಳಿ, ನಾನು ಅದನ್ನೇ ಕೇಳ್ತಾ ಇದ್ದೀನಿ.
ಮಂಗಳ ಆಗಲಿ ಅಂತ.
ಮಂಗಳಾಗಲಿ ಅಂತ. ಓಕೆ, ಅದು ಬಿಟ್ಟು ಮತ್ತೆ ಬೇರೆ ಏನು ಮಾಡ್ತಾರೆ, ಏನಕ್ಕೆ ಮಾಡ್ತಾರೆ ಮಂಗಳಾರತಿ?
ಮತ್ತೆ ಏನಕ್ಕೆ ಮಾಡ್ಬೋದು?
ಯೋಚನೆ ಮಾಡಿ, ಪರವಾಗಿಲ್ಲ, ಟೈಮ್ ಇದೆ ಹೇಳಿ.
ಮಂಗ್ ಮಂಗಳ ಆರತಿ.
ಹಾಂ, ಮಂಗಳಾರತಿ ಮಂಗಳಾರತಿ ಮಾಡ್ತಾರೆ ದೇವಸ್ಥಾನದಲ್ಲಿ, ಡೈರೆಕ್ಟಾಗೆ ಕೇಳ್ತಾ ಇದ್ದೀನಿ, ದೇವರಿಗೆ ಮಂಗಳಾರತಿ.
ಓ, ಮಂಗಳ ಅನ್ನೋ ಹುಡುಗಿ ಬಂದಿರ್ತಾರೆ, ಆರತಿ ಅಂತ ಹುಡುಗಿ ಬಂದಿರ್ತಾರೆ, ಅದಕ್ಕೆ ಮಂಗಳಾರತಿ ಮಾಡ್ತಾರೆ.
ಇಲ್ಲ, ಅದು ಬಿಟ್ಟು ಬೇರೆ
ಇನ್ನೇನು ಮಾಡ್ಬೋದು?
ಅಷ್ಟೇನಾ? ಓಕೆ, ನಿಮ್ಗೆ ಆನ್ಸರ್ ಹೇಳ್ತೀನಿ ನಾನು, ಆಯ್ತಾ? ಹಾಯ್, ಈಗ ನೀವು ಹೇಳಿ.
ಓಕೆ.
ಹಾಯ್, ಏಯ್ ಪ್ಲೀಸ್ ರೀ ಮಾತಾಡ್ರಿ ರೀ, ಏ ಬನ್ರಿ, ಏನಾಗಲ್ಲ.
ಅಮ್ಮನ.
ಹಾಯ್, ನಿಮ್ಮ ಹೆಸರು ಹೇಳಿ.
ಹಾಯ್ ನಿಸರ್ಗ.
ನಿಸರ್ಗ. ಓಕೆ, ಇದು ಗನ್ನ ಮೈಕ ಫಸ್ಟ್ ಅದನ್ನ ಹೇಳಿ, ಮತ್ತೆ ಯಾಕೆ ಓಡ್ತೀರಾ?
ಮೈಕ್.
<laughs> ಓಕೆ, ಏನು ಮಾಡ್ತಾರ ನೀವು?
ನಾನು ಎಮ್ ಎಸ್ ಸಿ ಸೆರಿಕಲ್ಚರ್.
ಹೌದಾ, ಓಕೆ, ಒಳ್ಳೇದಾಗಲಿ, ಆಲ್ the best ನಿಮಗೆ.
Thank
okay, ದೇವಸ್ಥಾನದಲ್ಲಿ ಮಂಗಳಾರತಿ ಮಾಡ್ತಾರಲ್ವ, ಯಾಕೆ?
ಎಲ್ಲರಿಗೂ ಒಳ್ಳೇದಾಗಲಿ ಅಂತ ದೇವ್ರ ಹತ್ರ ಆಶೀರ್ವಾದ ತೊಗೊಂಡು ಮಂಗಳಾರತಿ ಮಾಡ್ಬೋದು.
ಹ್ಞೂ, ಸೊ ಅದು ಬಿಟ್ಟು ಮತ್ತೆ
ಹಾಂ, ಅದು ಬಿಟ್ಟು ಗೊತ್ತಿಲ್ಲ ಸರ್.
ಗೊತ್ತಿಲ್ವಾ? ಅಷ್ಟೇನಾ?
ನೀವೇ ಹೇಳಿ.
ಸರಿ, ನಾನು ಹೇಳ್ತೀನಿ ಬನ್ನಿ ಬ್ರದರ್, ನಿಮ್ಗೆ ಆನ್ಸರ್ ಹೇಳ್ಬಿಡ್ತೀನಿ ಬನ್ನಿ. ಅವ್ರು ಬರೋಕ್ಕೆ ಅವ್ರು ಬರೋಕ್ಕೇನು ಮುಂಚೆ, ಸರಿ ಅವ್ರು ಬರೋಕ್ಕೇನು ಮುಂಚೆ ಹೇಳ್ತೀನಿ ಬನ್ನಿ, ಅದಾದ್ಮೇಲೆ ಮುಗ್ಸೋಣ, ಎಂಡ್ ಮಾಡೋಣ ಬನ್ನಿ. ಏನು ಗೊತ್ತಾ, ದೇವಸ್ಥಾನದಲ್ಲಿ ಯಾಕೆ ಮಂಗಳಾರತಿ ಮಾಡ್ತಾರಂದ್ರೆ ಹಳೆ ಕಾಲದಲ್ಲಿ ಗರ್ಭಗುಡಿ ಒಳಗಡೆ ಲೈಟ್ ಇರ್ತಾ ಇರಲಿಲ್ಲ ಹಳೆ ಕಾಲದಲ್ಲಿ. ಸೊ ದೇವ್ರನ್ನ ತೋರಿಸ್ಬೇಕು ಅಂದ್ಬಿಟ್ಟು ದೀಪ ಹಚ್ಚಿ ದೇವ್ರನ್ನ ತೋರಿಸ್ತಾ ಇದ್ರಂತೆ. ಅವ್ರು ದೇವ್ರನ್ನ ದರ್ಶನ ಮಾಡಿಸ್ತಾ ಇದ್ರು, ಅರ್ಥ ಆಯ್ತಾ? ಬೆಳಕಿಂದ ತೋರಿಸ್ತಾ ಇದ್ರಂತೆ ದೇವ್ರಿಗೆ, ನೋಡಿ ಇದು ಪಾದ, ಇದು ಕಣ್ಣು, ನೋಡಿ ಇವರೇ ದೇವರು, ಅಲ್ಲಿಂದ ಕೈ ಮುಕ್ಕೊಳ್ಳಿ ದರ್ಶನ ಮಾಡ್ಕೊಂಬಿಡಿ ಅಂತ ಹೇಳಿ ಅದ್ರಗೋಸ್ಕರ ಮಂಗಳಾರತಿ ಬಂದಿದ್ದೆ ಆ್ಯಕ್ಚುಲಿ. ಗೊತ್ತಾಯ್ತಾ? ಹಾಂ, ಇದು ಪಾಯಿಂಟ್ ಆ್ಯಕ್ಚುಲಿ ಮೇನು <laughs> ಅಷ್ಟೇ. Thank you. So first ಹೇಳಿದ್ದು ಏನದ?
ಏನು ಹೇಳಿ?
ಫಸ್ಟ್ ಏನು ಹೇಳಿದ್ರಲ್ಲ ಇದಕ್ಕಿಂತ ಮುಂಚೆ ಇವಾಗ
ಈಗ ಆ ಅದು ಕರ್ಪೂರ ಇಟ್ಟು ಇಟ್ಟಾಗ ಇವಾಗ ಆ ಈ ಆರತಿ ತೆಗಿತಾರಲ್ಲ ದೇವ್ರಿಗೆ, ಆಗ ಬ ಬೆಂಕಿ ಬರುತ್ತಲ್ಲ, ಅದು ದೇವ್ರು ಚೆನ್ನಾಗಿ ಕಾಣಿಸ್ಲಿ.
ಹಾಂ ಹೌದೌದು ಕರೆಕ್ಟ್, ಹೌದು, ಹಾಂ ಹಾಂ ಕಾಣಿಸ್ಲಿ ಅಂತ. ಸೂಪರ್ ಬ್ರದರ್, ನೀವು ಒಬ್ಬರೇ ಕರೆಕ್ಟಾಗಿ ಆನ್ಸರ್ ಹೇಳಿದ್ದು, ಕರೆಕ್ಟ್ ಆನ್ಸರ್ ಇದು. ಇದೇ ಮಂಗಳಾರತಿ, ಹೌದು, ಇದೇ ಸತ್ಯ, ಕರೆಕ್ಟ್ ಇದು, ಹೌದು.
ಅದು ಅದೇ ನನ್ಗೆ ಗೊತ್ತಿಲ್ಲ ನನಗೆ ಇರೋದು.
ಎಸ್, ಬೆಳಕು ಹಳೆ ಕಾಲದಲ್ಲಿ ಗರ್ಭಗುಡಿಯಲ್ಲಿಗೆ ಲೈಟ್ ಇರ್ತಾ ಇರ್ಲಿಲ್ವಲ್ಲ, ಆ ಬೆಳಕು ದೇವ್ರು ಕಾಣಿಸ್ಲಿ ಅಂದ್ಬಿಟ್ಟೆ ಬೆಳಕನ್ನ ತೋರಿಸಿ ದೇವ್ರನ್ನ ದರ್ಶನ ಮಾಡಿಸ್ತಾ ಇದ್ರಂತೆ.
ಹೌದು. ಹಾಂ.
ಅದು ಕರೆಕ್ಟಾಗಿ ಹೇಳಿದ್ರಿ, ಸೂಪರ್, ನೀವೊಬ್ಬರೇ ಹೇಳಿದ್ ಕರೆಕ್ಟಾಗಿ. Thank you.
Okay.
ಇದು ಕುರಿ ಪ್ರೋಗ್ರಾಮ್ ಅಲ್ಲ, ಬನ್ನಿ. ಸರಿ, ಓಕೆ, ಹಾಯ್, ನಿಮ್ಮ ಹೆಸರು ಹೇಳಿ.
ಇವ್ರ ಹೆಸರು ನನ್ನ
ಓಕೆ, ಹಾಯ್ ಬ್ರದರ್, ನಿಮ್ಮ ಹೆಸರು ಹೇಳಿ.
ಹಾಯ್ ಸರ್, ರಮೇಶ್ ಅಂತ.
ರಮೇಶ್, ಏನು ಮಾಡ್ತಾ ಇದ್ದೀರಾ?
ವರ್ಕಿಂಗ್ ಮಾಡಿದೆ ಈ ಮಾರುತಿ ಐತಿ.
ಎಲ್ಲಿ?
ಮಾರುತಿ
ಮಾರುತಿ ಕಂಪ್ನಿಯಲ್ಲಿ. ಓಕೆ ಸರಿ, ನಿಮ್ಗೊಂದು ಪ್ರಶ್ನೆ ಏನಿಲ್ಲ, ದೇವ್ರಿಗೆ ಮಂಗಳಾರತಿ ಮಾಡ್ತಾರಲ್ವಾ, ಏನಕ್ಕೆ ಮಾಡ್ತಾರೆ?
ಹ್ಞೂ ಒಳ್ಳೇದಾಗಲಿ ಅಂತ, ಮತ್ತೇನಿಲ್ಲ, ಎಲ್ಲರಿಗೂ ಒಳ್ಳೇದಾಗಲಿ, ಒಂದು ಏನು ಕೈ ಮುಕ್ಕೊಳೋದಕ್ಕೆ ಅದಕ್ಕೋಸ್ಕರ ಮಾಡ್ತಾರೆ ಅಷ್ಟೇ.
ಹಾಂ, ಅದು ಬಿಟ್ಟು ಮತ್ತೆ? ಹಾಂ, ಅದಕ್ಕೆ ಮಂಗಳಾರತಿ ಮಾಡ್ತಾರಾ?
ಹಾಂ,
ಅದು ಬಿಟ್ಟು ಮತ್ತೆ ಏನು ಗೊತ್ತಿಲ್ಲ ನಿಮ್ಗೆ, ಐಡಿಯಾ ಇಲ್ವಾ ಮಂಗಳಾರತಿ ಏನಕ್ಕೆ ಮಾಡ್ತಾ ಇದ್ರು ಅಂತ?
ಏನಿಲ್ಲ, ಮಂಗಳಾರತಿ ಹೆಂಗೆ ಮಾಡ್ತಾರೆ ಅಂತಂದರೆ ಐನೂರು ಕಾಸು ಮಾಡ್ಕೊಳಕ್ಕೆ ಮಾಡ್ಕೊತಾರೆ.
ಹೌದಾ? ಅದು ಬಿಟ್ಟು ಮತ್ತೆ ಅಷ್ಟೇನಾ? ಓಕೆ, ಈಗ ನಿಮಗೆ ಹಾಯ್, ನಮಸ್ಕಾರ.
ಇಲ್ಲ ಸರ್, ನಮ್ಗೇನು ಬೇಡ.
ಏ ಹೇಳಿ ಬ್ರದರ್, ಏ ನಾಚ್ಕೋಬೇಡ್ರಿ ರೀ, ಹೇಳ್ತೀನಿ ರೀ ಬ್ರದರ್.
ಬಾರೋ ಬಾರೋ.
ಅಯ್ಯೋ, ಆನ್ಸರ್ ಆದ್ರೂ ಕೇಳಿ ಬ್ರದರ್.
ಹೇಳಿ.
ಆ್ಯಕ್ಚುಲಿ ಮಂಗಳಾರತಿ ಏನಕ್ಕೆ ಮಾಡ್ತಾ ಇದ್ರು ಅಂದರೆ, ಹಳೆ ಕಾಲದಲ್ಲಿ ಗರ್ಭಗುಡಿಯಲ್ಲಿ ಲೈಟ್ ಇರ್ತಾ ಇರಲಿಲ್ಲಂತೆ ದೇವ್ರಿಗೆ ತೋರ್ಸಕ್ಕೆ, ಅದಕ್ಕೆ ದೀಪ ಹಚ್ಚಿ ಬೆಳಕಿಂದ ತೋರಿಸ್ತಾ ಇದ್ರು ದೇವ್ರಿಗೆ. ಅದಕ್ಕೆ ಮಂಗಳಾರತಿ ಮಾಡೋದು, ದುಡ್ಡುಗೋಸ್ಕರ ಅಲ್ಲ. <laughs> Thank you, bye. ಏಯ್ ತೊಂದರೆ ಇಲ್ಲ, ಅದೇನಾಗಲ್ಲ, ಪರವಾಗಿಲ್ಲ.
ನನ್ನೇ ಕೇಳಿ.
ನಿಮ್ಮ ಏಯ್ ಬರ್ರಿ ರೀ, ಏಯ್ ಹಂಗೆ ಮಾಡಬಾರ್ದು, ಫ್ರೆಂಡ್ಸ್ ಎಲ್ಲ ಪಾಪ ಮೋಸ.
ಏ ಬರ್ರ.
ಹಾಯ್, ನಿಮ್ಮ ಹೆಸರು ಹೇಳಿ.
ಪ್ರಕೃತಿ.
ಪ್ರಕೃತಿ ಅವರೇ, ಓಕೆ, ನಿಮ್ಗೊಂದು ಪ್ರಶ್ನೆ, ಏನು ಮಾಡ್ತಾ ಇದ್ದೀರಾ ನೀವು?
ಇಂಜಿನಿಯರಿಂಗ್.
ಇಂಜಿನಿಯರಿಂಗಾ? ಓಕೆ. ದೇವ್ರಿಗೆ ಮಂಗಳಾರತಿ ಮಾಡ್ತಾರಲ್ವಾ ದೇವಸ್ಥಾನದಲ್ಲಿ, ಏನಕ್ಕೆ?
ಹಾ,
ಯಾಕೆ ಯೋಚನೆ ಮಾಡ್ತಾ ಇದ್ದೀರಾ?
ಏನಕ್ಕಿರ್ಬೋದು? ಏನತ್ರ ಏನಕ್ಕೆ ಮಾಡ್ತಾರೆ ಪವಿತ್ರ?
ಏ ನಾನು ಆಮೇಲೆ ಅವ್ರಿಗೆ ಕೇಳ್ತೀನಿ, ನೀವು ಹೇಳಿ ಫಸ್ಟು, ನಿಮ್ಗೇನು ಆನ್ಸರ್ ಬರ್ತೋ ಅದನ್ನ ಹೇಳಿ, ಪರವಾಗಿಲ್ಲ, ಹೇಳಿ ಬೇಗ.
ಓ ನಾನಾ? ದೇವರಿಗೆ ಯಾಕೆ ಮಂಗಳಾರತಿ ಮಾಡ್ತಾರೆ ನಂಗೆ ಗೊತ್ತಿಲ್ಲಪ್ಪ.
ಗೊತ್ತಿಲ್ವಾ? ಐಡಿಯಾ ಇಲ್ವಾ? ಓಕೆ, ಪರವಾಗಿಲ್ಲ ಬಿಡಿ. ಓಕೆ, ನಿಮ್ಗೆ ಕೇಳ್ತೀನಿ. ಹಾಯ್, ನಿಮ್ಮ ಹೆಸರು ಹೇಳಿ.
ಮುಸ್ಕಾನ್.
ಮುಸ್ಕಾನ್. ಓ, ನಿಮ್ಗೆ ಗೊತ್ತಿರೋದೇ ಇಲ್ಲಲ್ಲ ರೀ, ಛೇ,
ಇಲ್ಲ.
ಗೊತ್ತಿರುತ್ತೆ ಗೊತ್ತಿರುತ್ತೆ.
ಗೊತ್ತಿರುತ್ತಾ? ಓಕೆ, ದೇವ್ರಿಗೆ ಮಂಗಳಾರತಿ ಏನಕ್ಕೆ ಮಾಡ್ತಾರೆ?
ಪೂಜೆ ಮಾಡಬೇಕಾದ್ರೆ.
ಓ ಗೊತ್ತಾಯ್ತು, ಈಗ ಪೂಜಾರಿ ಮಂಗಳಾರತಿ ಮಾಡಿದ್ರೆ ಬಂದಿರೋ ಅಂತವ್ರು ದುಡ್ಡ ದುಡ್ಡು ಹಾಕ್ಲಿ.
ಹಾಂ ಹಾಂ, ಅದಕ್ಕಾ? ಅದು ಬಿಟ್ಟು
ಅದು ಬಿಟ್ಟು ಏನಿಲ್ಲ.
ಬನ್ನಿ ಬನ್ನಿ. ಹಾಂ, ಇಲ್ವಾ? ಓಕೆ, ಹೇಳ್ತೀನಿ ಬನ್ನಿ ಆನ್ಸರ್. ಏನು ಗೊತ್ತಾ, ದೇವ್ರಿಗೆ ಯಾಕೆ ಮಂಗಳಾರತಿ ಮಾಡ್ತಾರೆ ಅಂದರೆ, ಹಳೆ ಕಾಲದಲ್ಲಿ ದೇವ್ರ ಲೈಟ್ ಇರ್ತಾ ಇರಲಿಲ್ಲ, ದೇವ್ರನ್ನ ತೋರಿಸ್ಬೇಕು ಅಂತ ದೀಪ ಹಚ್ಚಿ ದೇವ್ರನ್ನ ದರ್ಶನ ಮಾಡಿಸ್ತಾ ಇದ್ರು. ಅರ್ಥ ಆಯ್ತಾ?
ಹಾಂ,
ಅಷ್ಟೇ ಕೆಲಸ. Thank you.
thank you.
ಏಯ್ ಬನ್ನಿ.
ನಾನು second year B Tech.
ಏನ?
Second year B Tech.
Okay, ದೇವಸ್ಥಾನದಲ್ಲಿ ದೇವ್ರಿಗೆ ಮಂಗಳಾರತಿ ಮಾಡ್ತಾರಲ್ಲ, ಯಾಕೆ?
ಯಾಕೆಂದ್ರೆ
ಹಾಂ ಹೇಳಿ, ಅದೇ ಹೇಳಿ.
ನಿಮಗ್ ಮಾಡಕ್ಕಾಗಲ್ವ ಅದಕ್ಕೆ?
ಹೌದಾ? ಓ ಫುಲ್ ಇದಾಗ್ಬಿಟ್ಟವ್ರೆ ಚಾರ್ಜು. ಸರಿ ಆಯ್ತು ಹೇಳಿ, ಬೇಗ ಹೇಳಿ. ಏನಕ್ಕೆ ಏನಕ್ಕೆ ಮಾಡ್ತಾರೆ ಪೂಜೆ?
ಅದು ಗೊತ್ತಿಲ್ಲ.
ಅಯ್ಯೋ ದೇವ್ರೇ, ಹುಡ್ಕೊಂಬಂದು ಏನ ಪಾಸಿಟಿವ್ ಎನರ್ಜಿ.
ಸುಮ್ಮನೆ ಪಾಸಿಟಿವ್ ಎನರ್ಜಿಗೋಸ್ಕರ ಗೋಸ್ಕರ ದೇವ್ರ ಪೂಜೆ ಮಾಡೋದು.
ಹೌದಾ? ಅದು ಬಿಟ್ಟು ಮತ್ತೆ ಏನಕ್ಕೆ ಮಾಡ್ತಾರೆ ಗೊತ್ತಿಲ್ವಾ?
ಹಾಂ,
ಓಕೆ, ಹಾಯ್, ನಿಮ್ಮ ಹೆಸರು ಹೇಳಿ.
ಶಿಲ್ಪ.
ಆ್ಯಕ್ಚುಲಿ ಇವ್ರ ಫ್ರೆಂಡ್ಸೇ ನನಗೆ. ಓಕೆ ಶಿಲ್ಪಾ, ನೀವೇನು ಮಾಡ್ತಾ ಇದ್ದೀರಾ?
ಹ್ಮ್ ನಾನು ನಾನು second year B tech.
ನೀವೇನು ಮಾಡ್ತಿದ್ದೀರಾ ಹೇಳಿ? okay, ದೇವ್ರಿಗೆ ಮಂಗಳಾರತಿ ಮಾಡ್ತಾರಲ್ಲ ದೇವಸ್ಥಾನದಲ್ಲಿ, ಏನಕ್ಕೆ?
ಹೇಳದ್ನಲ್ಲ, ನಿಮಗೆ ಮಾಡೋಕ್ಕಾಗಲ್ವಲ್ಲ ಅದಕ್ಕೆ.
ಏನಕ್ಕೆ? ಓ, ನಾನು ಮಾಡೋಕ್ಕಾಗಲ್ಲ, ಅದಕ್ಕೆ ಅವ್ರು ಮಾಡ್ತಾರಾ? ಓ ಸೂಪರ್.
ಅಲ್ಲಲ್ಲ, ನಿಮ್ಗೆ ಮಂಗಳಾರತಿ ಮಾಡಕ್ಕಾಗಲ್ಲ ಅಂತ ದೇವ್ರ
ಬರಲ್ಲ, ಅದಕ್ಕೆ ಅವ್ರು ಮಂಗಳಾರತಿ ಮಾಡ್ತಾರಾ? ಸರಿ, ಓಕೆ, ಅದು ಓಕೆ. ಅದು ಬಿಟ್ಟು ಮತ್ತೆ ಬೇರೆ ಏನು ಹೇಳ್ಬೋದು? ಹಾಂ, ನಿಮ್ಮ ಹೆಸರು ಹೇಳಿ.
Vijay
Vijay. Okay Vijay ಅವ್ರು ಏನು ಮಾಡ್ತಾ ಇದ್ದೀರಾ?
second year B Tech agriculture engineer.
Okay, Agriculture ಇಂಜಿನಿಯರಿಂಗಾ? Okay, ನಿಮಗೆ ಒಂದು ಪ್ರಶ್ನೆ, ದೇವ್ರಿಗೆ ಮಂಗಳಾರತಿ ಮಾಡ್ತಾರಲ್ಲ ದೇವಸ್ಥಾನದಲ್ಲಿ, ಏನಕ್ಕೆ
ಹಾಂ, ಗೊತ್ತಿಲ್ಲ ಸರ್.
ಏನಕ್ಕೆ ಮಾಡ್ತಾರೆ? ಓನ್ಲಿ ದೇವಸ್ಥಾನಕ್ಕೆ ಹೋಗ್ತಿರಲ್ಲ, ಏನಕ್ಕೆ ಏನಕ್ಕೆ ದೇವ್ರ ಎಚ್ಚರ ಆಗಲಿ ಅಂತ.
ದೇವ್ರ ಎಚ್ ದೇವ್ರ ಎಚ್ಚರ ಆಗಲಿ ಅಂತ.
ಹಬ್ಬ ಮಲಗಿರ್ತಾರೆ. ಓ ಹಂಗೆ.
ಅದೇ ಬಿ ಬಿಸಿ ಶಾಖ ಕೊಟ್ಟರೆ ಹೇಳ್ತಾರಂತ.
ಓ ಬಿಸಿ ಸಾಕ ಕೊಟ್ಟು ಬಿಸಿ ಸಾಕ ಕೊಟ್ಟು ದೇವ್ರಿಗೆ ಎಬ್ಬಿಸ್ತಾರಾ?
ಬಾಲೆ ಅಲ್ಲಿ.
ಹಾಂ,
ಸಖತ್ತಾಗಿ ಹೇಳಿದ್ರಿ ಗುರು. ಅದು ಬಿಟ್ಟು ಮತ್ತೆ ಅಷ್ಟೇನಾ?
ಅಷ್ಟೇ ಸರ್. ಮತ್ತೆ
ಮತ್ತೇನು ಗೊತ್ತಿಲ್ಲ ಮುಂದೆ?
ಹ್ಞೂ ಹ್ಞೂ
ಓಕೆ, ಹಾಯ್, ನಿಮ್ಮ ಹೆಸರು ಹೇಳಿ, ನಿಮ್ಗೆ ಆನ್ಸರ್ ಹೇಳ್ತೀನಿ ರಾಜೇಶ್ ಬ್ರದರ್, ನೀವೇನು ಮಾಡ್ತಾ ಇದ್ದೀರಾ?
ಸರ್, ನನ್ನ ನನ್ನ ಹೆಸರು ರಾಜೇಶ್. ನಾ second year B Tech agriculture engineering ಮಾಡಕ್ಕೆ.
ಹೌದಾ? ಓಕೆ, ದೇವ್ರಿಗೆ ಮಂಗಳಾರತಿ ಮಾಡ್ತಾರಲ್ಲ ದೇವಸ್ಥಾನದಲ್ಲಿ, ಏನಕ್ಕೆ?
ಅದು ನನಗೆ ಆ್ಯಕ್ಚುಲಿ ಗೊತ್ತಿಲ್ಲ, ಇವ್ರು ಅಂದಮೇಲೆ ಗೊತ್ತಾಯ್ತು ದೇವ್ರ ನೆಬ್ಸಕತ್ತಂದು.
ದೇವ್ರನ್ನ ಎಬ್ಸಕ್ಕೆ. ಅಯ್ಯೋ, ದೀಪ ಹಚ್ಬಿಟ್ಟು ಹಿಂಗೆ ಎಬ್ಬಿಸ್ಬಿಡ್ತಾರೆ ದೇವ್ರ ಮಲ್ಗದಾಗೆ, ಚುರುಕಂತ ಇಡೋದ ದೇವ್ರಿಗೆ.
ಇರು, ನಮಗೆ ತಂದಿರ್ತಾರ ಅಡ್ರಿಗೆಟ್ಟ, ಅದಕ್ಕೆ
ಬಾ ಸ್ವಾಮಿ. ಹಾ, ದೇವ್ರಿಗೆ ಚುರುಕಂತ ಬೆಂಕಿ ಇಟ್ಬಿಟ್ಟು ಎಬ್ಬಿಸ್ತಾರೆ. ಅದೇ ಏನೋ ಕೆಲಸ ಮಾಡಿ ಕಾಯಿಸಿಡ್ತಾರಲ್ಲ ಮನೆಯೊಳಗೆ, ಹಂಗೆ ನೀವು ಹೇಳ್ತಾರ ಲೆಕ್ಕ.
ಏ ಅವನಂದದ್ದು ಹಂಗೆ. ನಾನು ನನಗೆ ಆ್ಯಕ್ಚುಲಾಗಿ ಗೊತ್ತಿಲ್ಲ ಅದೇನಂತಂದು.
ಅವನ ಅವ್ರು ಏನಂತಾರೆ, ನೀವು ಅದನ್ನೇ ಅಂತೀರಾ? ಗೊತ್ತಿಲ್ವಾ? ಸರಿ ಹೇಳ್ತೀನಿ ಬನ್ನಿ ಆನ್ಸರ್. ಓಕೆ ಬನ್ನಿ, ಇಲ್ಲಿ ಬನ್ನಿ, ಈ ಕಡೆ ಬನ್ನಿ ಎಲ್ಲರೂ. ಆ್ಯಕ್ಚುಲಿ ಏನು ಗೊತ್ತಾ, ದೇವಸ್ಥಾನದಲ್ಲಿ ಏನಕ್ಕೆ ಮಂಗಳಾರತಿ ಮಾಡ್ತಾರಂದ್ರೆ ಇದು ನಿಜಾಂಶ. ಹಳೆ ಕಾಲದಲ್ಲಿ ಗರ್ಭಗುಡಿಯಲ್ಲಿ ಅವಾಗ ಲೈಟ್ಗಳು ಇರ್ತಾ ಇರಲಿಲ್ಲ ಹಳೆ ಕಾಲದಲ್ಲಿ, ಅರ್ಥ ಆಯ್ತಾ? ಸೊ ಅದಕ್ಕೆ ದೀಪ ಹಚ್ಬಿಟ್ಟು ದೇವ್ರನ್ನ ತೋರಿಸ್ತಾ ಇದ್ರಂತೆ, ಬೆಳಕಿಂದ ದೇವ್ರನ್ನ ತೋರಿಸ್ತಾ ಇದ್ರು, ಹಾ ಕಾಣಿಸ್ಲಿ ಅಂತ. ಸೊ ಅದ್ರಗೋಸ್ಕರ ಮಂಗಳಾರತಿ ಮಾಡೋದು, ಚುಚ್ಚುಬಿಟ್ಟು ಎಬ್ಸಕ್ಕೆ. ಓಕೆ ಸೂಪರ್, ನಿಮ್ಗೆ ಗೊತ್ತಿರೋದು ನೀವು ಹೇಳಿದ್ರಲ್ವಾ? ಓಕೆ ಪರವಾಗಿಲ್ಲ, thank you. ಅಷ್ಟೇ, ಇನ್ನೇನಿಲ್ಲ. ಬಾಯ್ ಬ್ರೋ, ಸಿಗೋಣ. Bye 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 bro bye bro. ಅನ್ನದಾತ್ರೆ ಕಾರ್ಯಕ್ರಮ ನೋಡಿ ತುಂಬ ಇಷ್ಟಪಟ್ಟಿದ್ದೀರಾ ಅನ್ಕೊಳ್ತೀನಿ. ಹಲವಾರು ಹೀಗೆ ಪ್ರಶ್ನೆಗಳನ್ನ ನಾನು ತೊಗೊಂಡು ಬರ್ತಾ ಇರ್ತೀನಿ, ನೋಡ್ತಾ ಇರ್ರಿ, ನಗ್ತಾ ಇರ್ರಿ. ನಿಮ್ಮ ಆಶೀರ್ವಾದ ಸದಾ ನಮ್ಮಂಥ ಕಲಾವಿದರ ಮೇಲೆ ಇರಲಿ, ನಮ್ಮ ಚಾನೆಲ್ ಮೇಲೆ ಇರಲಿ. ನ್ಯೂಸ್ ಒನ್ ಕರ್ನಾಟಕ ಬರಲಾ? ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಅದು ಪೂಜಾರಿ ಇಷ್ಟ ಮಾಡ್ತಾನೆ.
ಪೂಜಾರಿ ಇಷ್ಟ, ನಿಮ್ಮ ಇಷ್ಟ ಅಲ್ಲ ಅದು, ಪೂಜಾರಿ ಇಷ್ಟ, ಅದಕ್ಕೆ ಮಾಡ್ತಾರೆ ದಕ್ಷಿಣೆಗೆ.
ಇಲ್ಲ. ಹಾಂ, ದಕ್ಷಿಣೆಗೆ. ಹಾಂ.
ಹ್ಞೂ, ಅದು
ಯಾಕಂದ್ರೆ ಪೂಜಾರಿಗೆ ದುಡ್ಡು ಹಾಕ್ಬೇಕು ನಾವು, ಅವರು ಜೀವನ ಮಾಡ್ಬೇಕು.
ಅದಕ್ಕೆ
ಓ ಗೊತ್ತಾಯ್ತು, ಈಗ ಪೂಜಾರಿ ಮಂಗಳಾರತಿ ಮಾಡಿದ್ರೆ ಬಂದಿರೋಂಥವ್ರು ದುಡ್ಡು ದುಡ್ಡು ಹಾಕ್ಲಿ.
ಅದಕ್ಕ ಅದ್ ಬಿಟ್ಟು
ಮಂಗಳಾರತಿ ಮಾಡಕ್ಕಾಗಲ್ಲ ಅಂತ ದೇವ್ರ.
ಬರಲ್ಲ, ಅದಕ್ಕೆ ಅವ್ರು ಮಂಗಳಾರತಿ ಮಾಡ್ತಾರಾ? ಸರಿ ಓಕೆ, ಅದು ಓಕೆ. ಅದು ಬಿಟ್ಟು ಮತ್ತೆ ಬೇರೆ ಏನು ಹೇಳ್ಬೋದು?
ದೇವ್ರ ಎಚ್ಚರ ಆಗಲಿ ಅಂತ.
ದೇವ್ರ ಎಚ್ಚರ ಆಗ್ಲಿ ಅಂತ ಹಬ್ಬ ಮಲಗಿರ್ತಾರೆ. ಓ ಹಂಗೆ.
ಅದೇ ಬಿ ಬಿಸಿ ಶಾಖ ಕೊಟ್ಟರೆ ಹೇಳ್ತಾರಂತ.
ಓ ಬಿಸಿ ಸಾಕ ಕೊಟ್ಟು ಬಿಸಿ ಸಾಕ ಕೊಟ್ಟು ದೇವ್ರಿಗೆ ಎಬ್ಬಿಸ್ತಾರಾ?
ಅರ್ಚಕರಿಗೆ ದುಡ್ಡು ಜಾಸ್ತಿ ಆಗ್ಲಿ ಅಂತ ಮಾಡ್ತಾರೆ.
ಅರ್ಚಕರು ದುಡ್ಡು ಜಾಸ್ತಿ ಆಗ್ಲಿ ಅಂತ ಮಾಡ್ತಾರ.